ಎಲ್ರಿಗೂ ನಮಸ್ಕಾರ ರೀ. ಬಸವೇಶ್ವರ ಖಾನಾವಳಿಯಿಂದ ಲಲಿತಮ್ಮ ಮಾತಾಡೋದ್ರಿ. ಬಸವೇಶ್ವರ ಖಾನಾವಳಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ರೀ. ಇವತ್ತ ಒಂದು ತರಕಾರಿ ಚಿತ್ರಾನ್ನ ಮಾಡನ್ರಿ. ಬಾಳ ಜನ ಕೇಳ್ತಿದ್ರಿ ಇಲ್ಲಿ ಬಂದಾಗ, ಆಂಟಿ ಚಿತ್ರಾನ್ನದ ತೋರಿಸ್ತಾ ಇಲ್ಲ, ಬರೀ ಚಟ್ನಿ ಪಲ್ಯದ ತೋರ್ಸಿರಿ ಅಂತಂದ. ಅದಕ್ಕ ಇವತ್ತ ರೈಸಿನ್ ತೋರಿಸ್ರಿ ಅಂತ ಕೇಳಿದ್ರಿ, ಒಂದ್ ಐದಾರು ಜನ ಕೇಳಿದ್ರಿ. ಅದಕ್ಕ ನಾನು ಇವತ್ತ ತರಕಾರಿ ಚಿತ್ರಾನ್ನ ಮಾಡ ತೋರಿಸ್ತೇನ್ರಿ. ತರಕಾರಿ ಚಿತ್ರಾನ್ನಕ್ಕೆ ಏನೇನ್ ಬೇಕಂತಂದ ಒಂದ್ಸಲ ನೋಡ್ಬಿಡಣ. ಈಗ ಏನೇನ್ ಬೇಕಂತ ನೋಡೋಣ ಅಂತ ಹೇಳಿದ್ನಲ್ರಿ. ಈಗ ಉಳ್ಳಾಗಡ್ಡಿ ತೊಗೊಂಡೇನ್ರಿ, ಸಣ್ಣದ ಉದ್ದುದ್ಕ ಕಟ್ ಮಾಡಿ ಇಟ್ಕೊಂಡಿವಿ. ಮತ್ತ ಒಂದ್ ಕ್ಯಾಪ್ಸಿಕಮ್ ದೊಡ್ಡದು ಇತ್ತಿದ, ಅದ್ರಾಗ ಅರ್ಧ ಕ್ಯಾಪ್ಸಿಕಮ್ ತಗೊಂಡೇನ್ರಿ. ಕ್ಯಾಪ್ಸಿಕಮ್ ಅಂದ್ರ ದಪ್ಪ ಮೆಣಸಿನ್ಕಾಯಿ. ಆಮೇಲೆ ಇದು ಕ್ಯಾರೆಟ್ ರೀ. ಕ್ಯಾರೆಟ್ ಒಂದು ಸಣ್ಣದೊಂದು ಸಿಪ್ಪೆ ತೆಗೆದು ಅದನ್ನ ಸಣ್ಣದಾಗಿ ಹಿಂಗತೆ ಉದ್ದುದ್ದ ಹೆಚ್ಚಿಟ್ಕೊಂಡ್ರಿ. ಈ ತರ ಹೆಚ್ಚಬೇಕು ಇದನ್ನ, ಅಂದ್ರನ ಅಲ್ಲೊಂದ್ ಅಲ್ಲೊಂದ್ ಬಾಯಿ ಸಿಗುತ್ತಲ್ಲ, ರುಚಿ ಅನ್ಸುತ್ತ. ಮತ್ತ ನಮಗ ಎಣ್ಣೆಗನು ಲಘು ಬೇಯ್ತೈತ್ರಿ ಈ ತರ ಸಣ್ಣ ಕಟ್ ಮಾಡಿ ಇಟ್ಕೊಂಡ್ವಿ ಅಂದ್ರ. ಮತ್ತ ಒಂದ್ ನಿಂಬೆ ಹಣ್ಣು ತಗೊಂಡೇನ್ರಿ. ಮತ್ತೆ ಹಸಿಮೆಣಸಿನ್ಕಾಯಿ ಒಂದ್ ಐದಾರು ಹಸಿಮೆಣಸಿನ್ಕಾಯಿ ತಗೊಂಡೇನ್ರಿ. ಮತ್ತೆ ಬೀನ್ಸ್ ಹಿಂಗತೆ ಸಣ್ಣಕಾಯಿ ಹಿಂಗ್ ಹೆಚ್ಕೋಬೇಕ್ರಿ ಇದನ್ನ. ಒಂದ್ ಬೀನ್ಸ್ನಾಗ ಎರಡ್ ಹೋಳ್ ಮಾಡಿ ಅದನ್ನ ಸಣ್ಣಕ ಕಟ್ ಮಾಡ್ಕೋಬೇಕು. ಮತ್ತ ಜೀರಿಗೆ, ಮತ್ತ ಉಪ್ಪು ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಎಷ್ಟ್ ಹಾಕ್ಬೇಕಂತ ತೋರಿಸ್ತೇನೆ. ಕರ್ಬೇವ್ ಸೊಪ್ಪು, ಮತ್ತೆ ಹಸಿ ಬಟಾಣಿ ಸಿಪ್ಪೆ ಸುಲ್ದು ಇಟ್ಕೊಂಡಿರೋದ್ರಿ ಅದು. ಮತ್ತೆ ಕಾಯಿ ತುರಿ, ಸಾಸಿವೆ, ಮತ್ತೆ ಎಣ್ಣೆ. ಇದು ಉಳ್ಳಾಗಡ್ಡಿದು ಸೊಪ್ಪು ಬರುತ್ತಲ್ರಿ, ಆ ಸೊಪ್ಪಿಂದ ಇದು ದಿಂಡು, ಅದನ್ನ ನಾ ತಗೊಂಡೇನಿ. ಇದನ್ನ ರುಬ್ಬಕ್ ಹಾಕ್ಯಂತೀನಿ ನಾನು, ತೋರಿಸ್ತೀನಿ ನಾನು ರುಬ್ಬೇಕಾದ್ರ. ಇದು ಇಲ್ಲ ಅಂದ್ರೆ ನಡಿತೈತ್ರಿ, ಬರೀ ಉಳ್ಳಾಗಡ್ಡಿ ಹಾಕೊಂಡ್ರೆ ನಡಿತೈತಿ. ಇದ್ರ ಹಾಕೊಂಡ್ರೆ, ಇಲ್ಲಾಂದ್ರೆ ಬೇಡ. ನಾನು ಇತ್ತು ತಗೊಂಡೇನಿ. ಈಗ ಮತ್ತ ಒಂದ್ 10 ಬಾದಾಮಿ ರೀ, 10 ಬಾದಾಮಿ, ಒಂದ್ 10 ಗೋಡಂಬಿ ತಗೊಂಡೇನಿ, ಕಡ್ಲಿ ಬೇಳೆ ತಗೊಂಡೇನಿ, ಮತ್ತೆ ಬೆಳ್ಳುಳ್ಳಿ ತಗೊಂಡೇನ್ರಿ. ಇದು ರುಬ್ಬಾಕ್ರಿ ಬೆಳ್ಳುಳ್ಳಿ. ಈಗ ಇದನ್ನ ರುಬ್ಬೋದು ತೋರ್ಸ್ಬಿಡ್ತೇನ್ರಿ. ಈಗ ರುಬ್ಬಾಕ ಏನೇನ್ ಹಾಕಬೇಕಂತ ನೋಡನ್ರಿ. ಅದನ್ನ ಸ್ವಲ್ಪ ಮೊದ್ಲ ಹುರ್ಕೊಂಡ್ಬಿಡನ್ರಿ, ಒಂಚೂರು ಎಣ್ಣೆ ಹಾಕಿ. ಅದು ಹಸಿ ಹಸಿ ವಾಸನೆ ಹೋಗುತ್ತಾ, ಆಮೇಲೆ ರುಬ್ಕೆನ. ಈಗ ಸ್ಟವ್ ಹಚ್ಚನ್ರಿ. ಈಗ ಒಂದ್ ಸೌಟು ಎಣ್ಣೆ ಹಾಕೊಂಡ್ರಿ. ಇದು ಉರಿಯಕ್ ಮಾತ್ರ ಅಷ್ಟ. ಈಗ ಬಾದಾಮಿ ಮತ್ತ ಗೋಡಂಬಿ ಹಾಕನ್ರಿ ಇದಕ್ಕ. ಇದು ಜಾಸ್ತಿ ಉರಿಯೋದೇನ್ ಬ್ಯಾಡ್ರಿ, ಇದು ಸ್ವಲ್ಪ ಲೈಟ್ ಆಗಿ ಹುರ್ಕೊಂಬಿಡನ್ರಿ. ಮತ್ತೀಗ ಉಳ್ಳಾಗಡ್ಡಿದು ದಿಂಡು ತಗೊಂಡಿದ್ವಲ್ರಿ, ಹಿಂದಲ್ದು ಸೊಪ್ಪು ಮುಂದ್ ತಗೊಂಡಿವಿ, ಇದು ಹಿಂದ ದಿಂಡಿದು. ಮತ್ತ ಬೆಳ್ಳುಳ್ಳಿ ರೀ, ಬೆಳ್ಳುಳ್ಳಿನ ದಪ್ಪದ್ದು 2 ಗಡ್ಡಿ ತಗೊಂಡೇನ್ರಿ ನಾನು. ಮತ್ತೆ ಈಗ ಹಸಿಮೆಣಸಿನ್ಕಾಯಿ ರೀ, ಹಸಿಮೆಣಸಿನ್ಕಾಯಿ ಒಂದ 7-8 ಹಸಿಮೆಣಸಿನ್ಕಾಯಿ ಹಾಕೊಂಡಿವಿ. ಮತ್ತೆ ಇದಕ್ಕ ಒಂದ್ ಸ್ವಲ್ಪ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತೆ ಒಂದ 4 ಎಸಳು ಕರಿಬೇವು ರೀ. ಸಾಕ್ರಿ, ಇದು ಇಷ್ಟ ಹುರ್ಕೊಂಡ್ರೆ ಸಾಕು, ಪೂರ್ತಿ ಒತ್ತಿ ಹೋಗಂಗ ಹುರಿಬ್ಯಾಡ್ರಿ, ಕಲರ್ ಚೇಂಜ್ ಆಗೋದೇನ್ ಬೇಡ, ಇಷ್ಟ ಇರ್ಲಿ ಇದು. ಈಗ ನಾವು ಒಲೆ ಆಫ್ ಮಾಡಿ ಇದನ್ನ ಸ್ವಲ್ಪ ತಣ್ಣಗಾಗಕ್ ಬಿಡನ್ರಿ. ಈಗ ಇದು ತಣ್ಣಗಾಗೈತ್ರಿ. ನಾವೀಗ ಒಂದ್ ಪ್ಲೇಟಿಗೆ ತಕೊಂಡ್ಬಿಡ್ತೇನೆ, ಆಮೇಲೆ ರುಬ್ಕೋಣ ಇದನ್ನ.
ಈಗ ಇದ ಬಾಣ್ಲಿ ಇಟ್ಟ ಇದಕ್ಕ ಒಗ್ಗರಣೆ ಮಾಡನ್ರಿ. ಒಲಿ ಆಫ್ ಮಾಡಿದ್ನಿ, ಈಗ ಒಲಿ ಅಂಟಿಸ್ತೀನಿ. ಈಗ ಎಣ್ಣೆ ಕಾದೈತ್ರಿ. ಇದಕ್ಕ ಒಂದ ಕಾಲ್ ಚಮಚ ಸಾಸಿವೆ ಹಾಕೊಂಡೇನ್ರಿ. ಸಾಸಿವೆ ಸ್ವಲ್ಪ ಚಟಪಟ ಅನ್ನುವಾಗ ಜೀರಿಗೆ ಹಾಕ್ಯಾನನ್ರಿ. ಜೀರಿಗೆ ಫಸ್ಟ್ ಹಾಕಿದ್ರ ಇದು ಕಪ್ಪಾಗಿ ಬಿಡುತ್ತ ಜೀರಿಗೆ. ಈಗ ಸಾಸಿವೆ ಚಟಪಟ ಅನ್ನಾಗತೈತ್ರಿ, ಅವಾಗ ನಾವು ಜೀರಿಗೆ ಹಾಕೊಂಡಿವಿ. ಆಮೇಲೆ ಒಂದ ಚಮಚ ಕಡ್ಲಿಬೇಳೆ ಹಾಕೊಂಡಿನ್ರಿ. ನಾವು ಇದಕ್ಕ ಕಡ್ಲೆಕಾಯಿ ಬೀಜ ಹಾಕೋದೇನ್ ಬ್ಯಾಡ್ರಿ, ನಾವು ಹಸಿ ಬಟಾಣಿ ಹಾಕೊಂತೀವಲ್ಲ, ಅದಕ್ಕ ನಾನು ಕಡ್ಲೆಕಾಯಿ ಬೀಜ ಏನ್ ಹಾಕಂಗಿಲ್ಲ ಇದಕ್ಕ. ಮತ್ತೆ ಈಗ ಕರ್ಬೇವು ಸೊಪ್ಪು ಹಾಕನ್ರಿ. ಇನ್ನೊಂದ್ ಸ್ವಲ್ಪ ಮಿಕ್ಕಿತ್ತಲ್ಲ, ಒಂದ್ 10 ಹೆಸರು ಕರ್ಬೇವು ಐತಿ, ಇಷ್ಟ ಹಾಕಿರನ್ರಿ. ಮತ್ತ ಈಗ ಉದ್ದುದ್ಕ ಹೆಚ್ಚಿದ್ವಲ್ಲ ಉಳ್ಳಾಗಡ್ಡಿ ಹಾಕ್ತೇನ್ರಿ. ಈಗ ಉಳ್ಳಾಗಡ್ಡಿ ಆದ್ಮೇಲೆ ನಾವು ಕ್ಯಾರೆಟ್ ಹಾಕ್ಯಾನನ್ರಿ. ಕ್ಯಾರೆಟ್ ಇದು ಲಘು ಬೇಯಂಗಿಲ್ರಿ, ಗಟ್ಟಿ ಇರ್ತೈತಿ. ಇದು ಉಳ್ಳಾಗಡ್ಡಿ ಜೊತೆನ ಹುರ್ಕೊಂಡ್ಬಿಡನ್ರಿ. ಈಗ ನಾವ್ ಇದನ್ನ ರುಬ್ಕೊಂಬಂದಿವ್ರಿ. ರುಬ್ಕೊಂಬಂದಿರೋದನ್ನ ಇದಕ್ಕೆ ಹಾಕ್ಕೊಂಬಿಡನ್ರಿ. ಈಗ ಈ ತರಕಾರಿನ ಮೆತ್ತಗಾಗೈತಿ ನೋಡ್ರಿ. ಈಗ ಮೆತ್ತಗ ಬೆಂದೈತ್ರಿ ತರಕಾರಿ. ಅದಕ್ಕ ನಾವೀಗ ರುಬ್ಕೊಂಬಂದಿದ್ದು ಬಾದಾಮಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ರುಬ್ಕೊಂಬಂದಿವಲ್ಲ ಮಸಾಲೆನ, ಆ ರುಬ್ಕೊಂಬಂದಿರೋ ಮಸಾಲೆನ ಇದಕ್ಕೆ ಹಾಕನ್ರಿ. ಈಗ ಅದನ್ನ ಜಾರು ತೊಳೆದು ನಾನು ಒಂದ ಈ ಚಮಚಲೆ ಒಂದ್ ಚಮಚದಷ್ಟ ನೀರು, ಸೌಟ್ನಷ್ಟು ನೀರ್ ಹಾಕೊಳಕತ್ತೇನ್ರಿ. ಬಾಳ ಹಾಕ್ಬೇಡ್ರಿ, ಚಿತ್ರಾನ್ನಕ್ ನೀರ್ ಹಾಕ್ಬಾರ್ದು. ನಾನು ಇದು ಮಸಾಲೆ ಎಲ್ಲ ಇತ್ತಲ್ಲ, ಅದಕ್ಕ ಒಂದ್ ಸ್ವಲ್ಪ ಹಾಕಾಕತ್ತೀನಿ ನೋಡ್ರಿ. ನಾವ್ ನೀರ್ ಹಾಕಿವಂತ ಗೊತ್ತಾಗಲ್ಲ, ಇದ್ರಾಗ ಇಷ್ಟೇ ಇಷ್ಟ ಹಾಕ್ಬೇಕು. ಒಂದ್ 2 ಸ್ಪೂನ್ ಅಷ್ಟ ಅಷ್ಟ ಹಾಕ್ರಿ, ನೀರ್ ಜಾಸ್ತಿ ಹಾಕಕ್ ಹೋಗ್ಬೇಡ್ರಿ. ತೊಳೆದು ಅದು ಬಾದಾಮಿ ಗೋಡಂಬಿ ಎಲ್ಲ ಇರ್ತಲ್ಲ, ಹಂಗ ಚೆಲ್ಲಕ್ ಮನಸ್ಸು ಬರಂಗಿಲ್ಲ. ಅದಕ್ಕ ಒಂದ್ 2 ಚಮಚದಷ್ಟ ಹಾಕೊಂಡ್ರಿ ನೋಡ್ರಿ. ಗೊಜ್ಜು ಎಷ್ಟು ಚಂದ ಆತ. ಈಗ ಲಾಸ್ಟ್ ಗೊಜ್ಜೆಲ್ಲ ರೆಡಿ ಆಗೈತ್ರಿ ಇದ. ಈಗ ಗೊಜ್ಜು ರೆಡಿ ಆಗೈತಲ್ಲ, ನಾವೀಗ ಲಾಸ್ಟ್ ಕಾಯಿ ತುರಿ ಹಾಕ್ಕೊಂಬಿಡೋಣ. ಈಗ ಗೊಜ್ಜು ರೆಡಿ ಆಗೈತ್ರಿ. ಈಗ ಇದನ್ನ ಅನ್ನಕ್ಕ ಕುಡ್ಸನ್ರಿ. ನಾನು ಒಂದ್ ಬುಟ್ಟಿ ತಗೊಂಡೇನ್ರಿ ಇಲ್ಲೇ. ಇದಕ್ಕ ನಾನೊಂದ ಒಂದ್ ಗ್ಲಾಸ್ ಅಕ್ಕಿ ಹಾಕಿ ಅನ್ನ ಮಾಡಿ ಇಟ್ಕೊಂಡೇನಿ. ಅನ್ನ ಉದುರುದ್ರಾಗಿ ನೀವು ಚಿತ್ರಾನ್ನಕ್ಕ ಅನ್ನ ಮಾಡ್ಬೇಕಾದ್ರ ಒಂಚೂರು ಎಣ್ಣೆ ಹಾಕ್ರಿ ಅನ್ನಕ್ಕ, ಅಂದ್ರ ಬಿಡಿ ಬಿಡಿಯಾಗಿ ಬರುತ್ತ ಅನ್ನ. ನೋಡ್ರಿ ಎಷ್ಟ್ ಚಲೋ ಬಂದೈತಿ, ಹಿಂಗತೆ ಬರುತ್ತ. ಈಗ ನಾ ಇದನ್ನ ಕಲಸ್ತೇನ್ರಿ. ನಮ್ಗ ಇದಕ್ಕೆ ಎಷ್ಟೆಷ್ಟ್ ಬೇಕು ಅಷ್ಟಷ್ಟ ಗೊಜ್ಜು ಹಾಕ್ಯಂಡ್ ಕಲ್ಸ್ಕೊಳ್ರಿ. ಇದು ಗೊಜ್ಜು ಮಿಕ್ಕಿದ್ರನೆ ನೀವು ಮುಂಜಾನೆ ಚಿತ್ರಾನ್ನ ಮಾಡಿದ್ರಿ ಅಂದ್ರ ಸಾಯಂಕಾಲ ತನಕ ಕಲ್ಸ್ಕೊಳ್ರಿ, ಏನಾಗಲ್ಲ. ನಮ್ಗೀಗ ಇಷ್ಟ ತಗೊಂಡೆ ನಾನು, ಯಾಕಂದ್ರ ಕಾಯಿ ತುರಿ ಹಾಕಿರ್ತೀವಲ್ಲ, ಕಡಿಗಿಟ್ರ 2 ದಿನ 3 ದಿನ ಬರಂಗಿಲ್ಲ ಅದು.
ನಾನು ಇನ್ನೊಂದ್ ಸ್ವಲ್ಪ ಗೊಜ್ಜು ಹಾಕ್ತೀನಿ. ಈಗ ಕೊತ್ತಂಬರಿ ಸೊಪ್ಪು ಒಂದ್ ಸ್ವಲ್ಪ ಹಾಕ್ಬಿಡಣ್ರಿ ಇದಕ್ಕ. ಹಾಕ್ಬಿಟ್ಟ ಕಲಸ್ಬಿಡೋಣ. ಈಗ ಲಾಸ್ಟ್ ನಿಂಬೆಹಣ್ಣು ನೋಡ್ರಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ ಹುಳಿಗೆ. ನಾನು ಇಲ್ಲಿ ಅರ್ಧ ಹೋಳು ಅಷ್ಟು ಹಾಕೊಂಡೇನಿ. ನಾ ಇನ್ನ ಗೊಜ್ಜುನು ಮಿಕ್ಕೈತಲ್ಲ, ಹಂಗಾಗಿ ನಾನು ಅರ್ಧ ಹೋಳು ಮಾತ್ರ ಹಾಕೊಂಡೇನಿ. ನಾನು ರೈಸ್ ಸ್ವಲ್ಪ ತಗೊಂಡೇನಲ್ಲ, ಇದು ಅರ್ಧ ಹೋಳ ಸಾಕಾಗುತ್ತೆ ಇದಕ್ಕ. ನೋಡ್ರಿ, ನಾವ್ ಅರ್ಶಿನ ಹಾಕಿದ್ರೆ ಹಿಂಗತೆ ಕಲರ್ ಬರಂಗಿಲ್ಲ, ಕಲರ್ ಹಿಂಗ್ ಚಂದ ಕಾಣಂಗಿಲ್ಲ. ನೋಡ್ರಿ, ಈ ತರ ಮಾಡಿ ಬಾಕ್ಸಿಗೆ ಹಾಕ್ರಿ. ಮಕ್ಳಿಗೆ ಸ್ಕೂಲಿಗೆ ಹೋಗ್ಬೇಕಾದ್ರ ಅದ್ರಾಗ ಒಂದಿಟ್ಟು ಉಳ್ಸ್ಕೊಂಡ್ ಬರಂಗಿಲ್ಲ, ಅವ್ರ ಎಲ್ಲಾ ತಿಂದ್ ಖಾಲಿ ಮಾಡಿ ಬಂದಿರ್ತಾರ. ಮತ್ತ ಮನಿಗ್ ಬಂದಿಂದನ ಅದನ್ನ ಕೇಳ್ತಾರ ಅವ್ರು, ಚಿತ್ರಾನ್ನ ಮಾಡಾಕಿದ್ದಲ್ಲಮ್ಮ ಅದನ್ನ ಕೊಡು ಅಂತ. ಅಷ್ಟು ಚಲೋ ಆಗುತ್ತೆ ಇದು, ಘಮ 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 ಅಂತ. ಮತ್ತೆ ಎಲ್ದಿ ಎಲ್ಲಾ ಇದು ಆರೋಗ್ಯಕ್ಕೆ ಒಳ್ಳೇದಾಗಿರೋಂಥದನ್ನ ಇದ್ರಾಗ ಐತಿ. ತರಕಾರಿ ಇರ್ಬೋದು, ಬಾದಾಮಿ, ಗೋಡಂಬಿ ಎಲ್ಲಾ ನಾವ್ ಎಲ್ಲೆಲ್ಲಿ ಎದೆದಕ್ಕ ಎಷ್ಟೆಷ್ಟೋ ಖರ್ಚು ಮಾಡ್ತೀವಂತ ಅಂತವೆಲ್ಲ ತಂದ್ ಮನ್ಯಾಗ ಇಟ್ಕೊಂಡ್ರೆ ನಮ್ಗೆ ಹಿಂಗತೆ ಅಡ್ಗಿಗೆ ಅನುಕೂಲ ಆಕ್ಕವು. ತಂದು ಮನ್ಯಾಗ ಇಟ್ಕೋಬೇಕು. ಸುಮ್ನೆ ಅದಕ್ಕೆ ಇದಕ್ಕೆ ಅನಾವಶ್ಯಕವಾಗಿ ಖರ್ಚು ಮಾಡೋದಕ್ಕಿಂತ ನಾವ್ ಅಡ್ಗಿಗೆ ಏನೇನ್ ಬೇಕ ಅಂತ ತಂದ್ ಇಟ್ಕೊಂಡ್ರ ನಮ್ಮ ಮಕ್ಳು ನಾವ್ ಎಲ್ಲಾರು ಚಂದ ಖುಷಿ ಖುಷಿಯಿಂದ ತಿಂತೀವಿ ಮಾಡ್ಕೊಂಡ್. ಹಿಂಗತೆ ಮಾಡ್ರಿ ನೀವು. ನೋಡ್ರಿ ಎಷ್ಟು ಚಂದ ಕಾಣಕಂತೈತಿ ರೈಸ್, ನೋಡಿದ್ರನ ಬಾಯ ನೀರ್ ಬರ್ತೈತ್ರಿ. ಬಾಳ್ ಚಲೋ ಆಗತ್ತಿ ರೈಸ್. ನೀವು ಒಂದ್ಸಲ ಇದನ್ನ ಮನ್ಯಾಗ ಮಾಡಿ ನೋಡ್ರಿ ಹೆಂಗಾಗತ್ತಂತ. ನೋಡ್ರಿ ಕಲರ್ ಎಷ್ಟ್ ಚಂದ ಕಾಣುತ್ತ ಪ್ಲೇಟ್ನ್ಯಾಗ. ಇದನ್ನ ನೋಡಕನ ಒಂದ್ ಚಂದ. ನೋಡ್ರಿ ಎಷ್ಟು ಚಂದ ಕಾಣತ್ತ ನೋಡಕನ, ಅಷ್ಟ್ ಚಂದ ಕಾಣತ್ತ, ತಿನ್ನಕನ ಹಂಗ ಟೇಸ್ಟ್ ಇರ್ತರಿ ಇದು. ನೀವು ಒಂದ್ಸಲ ಮನ್ಯಾಗ ಮಾಡಿ ನೋಡ್ರಿ. ಮತ್ತ ಏನಂದ್ರ ನೀವು ನಿಂಬೆಹಣ್ಣು ಹಾಕಿದ್ರ ನಡಿತೈತಿ, ಹಾಕಿಲ್ಲ ಅಂದ್ರ ನಡಿತೈತಿ. ನಾನು ಸ್ವಲ್ಪ ನಿಂಬೆಹಣ್ಣು ಚಿತ್ರಾನ್ನ ನಮಗ ಸ್ವಲ್ಪ ನಿಂಬೆಹಣ್ಣು ತಿನ್ನೋದ್ ಜಾಸ್ತಿ ರೀ, ಹಂಗಾಗಿ ನಾ ಸ್ವಲ್ಪ ನಿಂಬೆಹಣ್ಣು ಹಾಕೊಂಡೇನೆ. ಈಗ ಚಿತ್ರಾನ್ನ ರೆಡಿ ಆಗೈತ್ರಿ. ನೀವು ಮನ್ಯಾಗ ಮಾಡ್ರಿ, ಹೆಂಗಾಗೈತಿ ಅಂತ ಕಮೆಂಟ್ ಮಾಡ್ರಿ. ಯಾಕ ಜಾಸ್ತಿ ಜನ ಕಮೆಂಟ ಮಾಡುವಲ್ರಿ, ಏನ್ ಇಷ್ಟ ಆಗುತ್ತ ಇಲ್ಲ ಅಡಿಗೆ, ನನಗೆ ಅದು ಒಂದ್ ಏನೋ ಒಂಥರ ಮನ್ಸಿಗೆ ಬ್ಯಾಸರ ಆಗೈತಿ, ಯಾಕೆ ಕಮೆಂಟ್ ಮಾಡವಲ್ರಿ, ಚಲೋ ಆಗೈತಿ ಅಂತಾರ ಕಮೆಂಟ್ ಮಾಡ್ರಿ, ಚಲೋ ಆಗಿಲ್ಲ ಅಂತಾರ ಕಮೆಂಟ್ ಮಾಡ್ರಿ. ಒಂದ್ ಸ್ವಲ್ಪ ವಿಡಿಯೋ ನೋಡೋದನ್ನ ಕಮ್ಮಿ ಮಾಡಿರಿ. ನಿಮಗಿನ್ನ ಹೊಸ ಹೊಸ ವಿಡಿಯೋ ಹಾಕ್ತಿವಿ ನಾವು ಎಲ್ಲ. ಏನಾರ ಅದ್ರಾಗ ವ್ಯತ್ಯಾಸ ಇದ್ರ ಕಮೆಂಟ್ನ ತಿಳಿಸ್ರಿ, ನಮ್ಗೇನು ಬ್ಯಾಸರ ಇಲ್ಲ, ಯಾಕೆ ಕಮೆಂಟ್ ಮಾಡಿದ್ರಿ ಅಂತ ಏನು ಇದು ಮಾಡಂಗಿಲ್ಲ. ತಪ್ಪಿದ್ರಿ ಹೇಳ್ರಿ, ಕರೆಕ್ಟ್ ಇದ್ರಿ ಹೇಳ್ರಿ, ಸರಿ ಮಾಡ್ಕೊಳಕ್ ಒಂದ್ ಅವಕಾಶ ಸಿಗ್ತೈತಿ. ಅಂಗಡಿಗೆ ಬಂದಾಗ ಎಲ್ಲಾರು ಹೇಳ್ತ್ರಿ, ಹೋಟೆಲಿಗೆ ಬಂದಾಗ ವಿಡಿಯೋ ಭಾಳ ಚಲೋ ಮಾಡ್ತೀರಿ, ನಾವು ಅದನ್ನ ನೋಡಿ ಟ್ರೈ ಮಾಡಿದ್ವಿ ಮೇಡಮ್, ಟ್ರೈ ಮಾಡಿದ್ವಿ ಆಂಟಿ ಅಂತ ಎಲ್ಲಾರು ಹೇಳ್ತೀರಿ. ಭಾಳ ಚಲೋ ಆಗಿತ್ತು, ನಾವ್ ಮಾಡಿದ್ವಿ ನೀವು ಮಾಡಿದ್ವಿ ಅಂತ ಎಲ್ಲಾರು ಹೇಳ್ತೀರಿ. ವಿಡಿಯೋ ನೋಡ್ರಿ, ಎಲ್ಲಾರ್ಗು ಶೇರ್ ಮಾಡ್ರಿ, ಮತ್ತ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನಮ್ ಚಾನಲ್. ನನ್ಗ ಸಬ್ಸ್ಕ್ರೈಬ್ ಮಾಡ್ರಿ ಅನ್ನಕ ಬರ್ತಿದ್ದಿಲ್ರಿ, ಅದನ್ನ ಕಷ್ಟಪಟ್ಟು ಕಲ್ಕೊಂಡಿನಿ. ಅದಕ್ಕಾರ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ಬೇಕು ನಮ್ ಚಾನಲ್ನ. ಎಲ್ಲಾ ನನ್ ದೇವ್ರುಗಳಿಗೂ ಶರಣು ಶರಣಾರ್ಥಿ.